ಕರ್ನಾಟಕದ ಮಾನ್ಯ ಶಿಕ್ಷಣ ಸಚಿವರಲ್ಲಿ ನಾನು ವಿನಯಪೂರ್ವಕವಾಗಿ ಬೇಡಿಕೊಳ್ಳುತ್ತೇನೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹರ್ಗಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾದ ಸುರೇಖಾ ಗಂಗಾಧರ್ ಬಾಯಣ್ಣವರಾದ ನಾನು ಮೊನ್ನೆ ಹೊಸ ಎಸ್ ಡಿ ಎಂ
ಶಿಕ್ಷಕಿ ಸುರೇಖಾ ಬಾಯಣ್ಣವರ ಅವರಿಗೆ ಧೈರ್ಯ ತುಂಬಿದ ಡಾಕ್ಟರ್ ಲತಾ ಎಸ್ ಮುಳ್ಳೂರ. ಇತ್ತೀಚೆಗೆ ಎಲ್ಲಾ ಕಡೆ ವೈರಲ್ ಸುದ್ದಿಯಾಗಿದ್ದ ಹುಕ್ಕೇರಿ ತಾಲೂಕಿನ ಹರಗಾಪುರ ಶಾಲೆಯ ಮುಖ್ಯ ಶಿಕ್ಷಕಿ ಶ್ರೀಮತಿ ಸುರೇಖಾ ಬಾಯಣ್ಣವರ ವಿಡಿಯೋ ತುಣುಕನ್ನ ಗಮನಿಸಿದ್ದ ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘರಿ ರಾಜ್ಯ ಘಟಕದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಾಕ್ಟರ್ ಲತಾ ಎಸ್ ಮುಳ್ಳೂರರವರು ಖುದ್ದಾಗಿ ಅಮಾನತುಗೊಂಡಿರುವ ನೊಂದ ಶಿಕ್ಷಕಿಯ ಜೊತೆ ಫೋನ್ ಸಂಪರ್ಕ ಮಾಡಿ ಸಮಸ್ಯೆ ಏನೇ ಇರಲಿ ಧೃತಿಗೆಡದೆ ಅದನ್ನ ಗುರುತಿಸಿ ಅದನ್ನ ಸರಿಪಡಿಸಲು ಪ್ರಯತ್ನ ಮಾಡಬೇಕು, ನಮ್ಮ ಸಂಘಟನೆ ನಿಮ್ಮೊಂದಿಗೆ ಇರುತ್ತದೆ ಎಂದು ಧೈರ್ಯ ತುಂಬಿದ್ದಾರೆ. ಅಲ್ಲದೆ ಇಂದು ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ ಧಾರವಾಡ ವಿಭಾಗ ಮಾನ್ಯ ಆಯುಕ್ತರನ್ನ ಭೇಟಿಯಾಗಿ ಪ್ರಸ್ತುತ ದಿನಗಳಲ್ಲಿನ ಶಾಲಾ ಶಿಕ್ಷಕಿಯರ ಕರ್ತವ್ಯದ ಒತ್ತಡಗಳ ಪರಿಸ್ಥಿತಿಯ ಬಗ್ಗೆ ಹಾಗೂ ಇತ್ತೀಚೆಗೆ ಶಿಕ್ಷಕಿಯರು ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಿ ಶಿಕ್ಷಕಿಯರ ಮೇಲೆ ಆಗ್ತಾ ಇರುವಂತಹ ಒತ್ತಡಗಳು, ಕಿರುಕುಳಗಳು ಹಾಗೂ ದೌರ್ಜನ್ಯಗಳ ಬಗ್ಗೆ ಚರ್ಚೆ ಮಾಡಿದ್ರು ಎನ್ನಲಾಗ್ತಾ ಇದೆ. ಇಂತಹ ಬಿಗುವಿನ ಪರಿಸ್ಥಿತಿಯಲ್ಲಿ ಮಹಿಳಾ ಶಿಕ್ಷಕಿಯರು ಧೈರ್ಯವಾಗಿ ಹಾಗೂ ಕಾನೂನುಬದ್ಧವಾಗಿ ಕರ್ತವ್ಯ ನಿರ್ವಹಿಸಲು ಅನುಕೂಲವಾಗುವಂತೆ ಸೂಕ್ತ ಕಾನೂನಾತ್ಮಕ ರಕ್ಷಣೆಯನ್ನು ಒದಗಿಸುವಂತೆ ಒಂದು ಸರ್ಕಾರದ ಆದೇಶ ಮಾಡಬೇಕು ಅಂತ ಮನವಿಯನ್ನ ಸಲ್ಲಿಸಿದ್ದಾರೆ. ಮನವಿಗೆ ಮಾನ್ಯ ಆಯುಕ್ತರು ಸಕಾರಾತ್ಮಕವಾಗಿ ಸ್ಪಂದಿಸಿ ಇದರ ಬಗ್ಗೆ ವಿಸ್ತೃತ ಮಾಹಿತಿಯೊಂದಿಗೆ ಚರ್ಚೆ ಮಾಡಿ ಮುಂದಿನ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ಕೊಟ್ಟಿದ್ದಾರೆ ಎನ್ನಲಾಗ್ತಾ ಇದೆ. ಆ ಸಂದರ್ಭದಲ್ಲಿ ಸಹಕರಿಸಿದ ಗೌರವಾನ್ವಿತ ಅಪರ ಆಯುಕ್ತರಿಗೆ ಧನ್ಯವಾದಗಳನ್ನು ಸಲ್ಲಿಸಿದ್ದಾರೆ. ಅಲ್ಲದೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಅಗತ್ಯವಾದ ಸಲಹೆ ಸಹಕಾರ ಕೊಟ್ಟ ಆಯುಕ್ತರ ಕಾರ್ಯಾಲಯದ ಜಂಟಿ ನಿರ್ದೇಶಕರು ಮಾನ್ಯ ಶ್ರೀಮತಿ ಜಯಶ್ರೀ ಕಾರ್ಯಕರ್ ಮೇಡಂ ಹಾಗೂ ಆಯುಕ್ತರ ಕಚೇರಿಯ ಉಪನಿರ್ದೇಶಕರು ಮಾನ್ಯ ಶ್ರೀ ಗಿರೀಶ್ ಪದಕಿ ಸಾಹೇಬ್ರು ಹಾಗೂ ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳು ಮಾನ್ಯ ಶ್ರೀಮತಿ ಶೈಲಜಾ ತಿಮ್ಮಾಪುರ್ ಅವರುಗಳಿಗೂ ಕೂಡ ಅನಂತ ಧನ್ಯವಾದಗಳನ್ನು ಸಲ್ಲಿಸಿದ್ದಾರೆ.
ಕರ್ನಾಟಕದ ಮಾನ್ಯ ಶಿಕ್ಷಣ ಸಚಿವರಲ್ಲಿ ನಾನು ವಿನಯಪೂರ್ವಕವಾಗಿ ಬೇಡಿಕೊಳ್ಳುತ್ತೇನೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹರ್ಗಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾದ ಸುರೇಖಾ ಗಂಗಾಧರ್ ಬಾಯಣ್ಣವರಾದ ನಾನು ಮೊನ್ನೆ ಹೊಸ ಎಸ್ ಡಿ ಎಂ ಸಿ ರಚನೆಯಲ್ಲಿ ಬೈಲಾದ ಪ್ರಕಾರ ಎಲ್ಲವನ್ನು ಕಾನೂನಿನ ಪ್ರಕಾರ ನಿಯಮಿತವಾಗಿ ಕಾರ್ಯವನ್ನು ಮಾಡಿರುತ್ತೇನೆ. ಆದರೆ ಕೆಲವು ಅಭಿಪ್ರಾಯಗಳು ಬೇರೆಯಾಗಿದ್ದರಿಂದ ಅದನ್ನು ಮುಂದೂಡಿರುತ್ತೇನೆ. ಮುಂದೂಡಲು ಮೂರು ಸಲ ಅವಕಾಶವಿರುತ್ತದೆ. ಒಂದು ಕೆಟ್ಟ ಹುಳುವಿನ ಪ್ರಯತ್ನದಿಂದ ಹಾಗೂ ರಾಜಕೀಯ ಒತ್ತಡದಿಂದ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಹೊರಿಸಿ ಹುಕ್ಕೇರಿ ತಾಲೂಕಿನ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಪ್ರಭಾವತಿ ಪಾಟೀಲ್ ಮೇಡಮ್ ಇವರು ನನ್ನನ್ನು ಅಮಾನತುಗೊಳಿಸಿದ್ದಾರೆ, ನನ್ನನ್ನು ಸಸ್ಪೆಂಡ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ದಾಖಲೆಗಳನ್ನ ಪರಿಶೀಲಿಸಿ ತಾವುಗಳು ನನಗೆ ನ್ಯಾಯವನ್ನು ಕೊಡಬೇಕು ಅಂತ ಹೇಳಿ ಕೇಳಿಕೊಳ್ಳುತ್ತೇನೆ. ನ್ಯಾಯ ಸಿಗದಿದ್ದರೆ ಬದುಕುವಂತ ಇಚ್ಛೆ ನನಗಿಲ್ಲ. ಪ್ರಾಮಾಣಿಕವಾಗಿ ದುಡಿದು ಮೂವತ್ತಾರು ವರ್ಷ ಸೇವೆಯನ್ನು ಸಲ್ಲಿಸಿದ್ದೇನೆ. ಮಕ್ಕಳೇ ನನ್ನ ದೇವರು, ಮಕ್ಕಳೇ ನನ್ನ ಅನ್ನದಾತರು ಅಂತ ಇಲ್ಲಿಯವರೆಗೂ ಮಕ್ಕಳಿಗಾಗಿ ದುಡಿದಿದ್ದೇನೆ. ದಯವಿಟ್ಟು ನನಗೆ ನ್ಯಾಯವನ್ನು ಸಲ್ಲಿಸಿ.
ಹಲೋ ಹಲೋ ಹಾ ಮೇಡಮ್ ಮೇಡಮ್ ನಮಸ್ತೆ.
ಹಾ, ಹಲೋ ಹಲೋ. ಹಾ, ನಮಸ್ಕಾರ ಮೇಡಮ್ ರೀ.
ನಾನು ಲತಾ ಮುಳ್ಳೂರ್ ಅಂತ, ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘದ ರಾಜ್ಯಾಧ್ಯಕ್ಷೆ.
ಹಾ, ನಮಸ್ಕಾರ. ಹಾ ಮೇಡಮ್, ಗೊತ್ತಿದೆ ಮೇಡಮ್, ನಿಮ್ದು ಎಲ್ಲಾ ನೋಡಿರ್ತೀನಿ ಮೇಡಮ್, ನಿಮ್ದೆಲ್ಲಾ ಫೋಟೋಸ್, ನೀವು ಮಾಡಿದ ಕಾರ್ಯಕ್ರಮ, ನಿಮ್ ಬಗ್ಗೆ ನನಗ್ ಬಾಳ ಹೆಮ್ಮೆ ಇದೆ ರೀ ಮೇಡಮ್.
ಓಕೆ ಮೇಡಮ್, ನಿಮ್ದೊಂದು ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ.
ಹಾ ರೀ ಮೇಡಮ್.
ಅದೇ ಎಸ್ ಡಿ ಎಂ ಸಿ ಏನೋ ಪ್ರಾಬ್ಲಮ್ ಆಗಿ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಂತ.
ಹೌದ್ರಿ, ಹೌದು.
ಹಾ ಆ, ನಮ್ಮ ಹುಕ್ಕೇರಿ ತಾಲೂಕು ಅಧ್ಯಕ್ಷ ಮಹಾದೇವಿ ಸೋನಾಯ್ಕ ಅವ್ರಿಗೆ ನಿಮ್ ಜೊತೆ ಮಾತಾಡ್ಲಿಕ್ಕೆ ಹೇಳಿದ್ದೆ, ಮಾತಾಡಿದಾರಲ್ಲ?
ಹಾ. ಹಾ, ಮಾತಾಡಿದಾರ್ರಿ ಮೇಡಮ್.
ಮಾತಾಡಿದಾರ? ಆ,
ಮಾತಾಡಿದಾರ ಮೇಡಮ್, ಅವರೇ ನಿಮ್ ನಂಬರ್ ಕೊಟ್ಟಿದ್ರಿ ಮೇಡಮ್.
ಹೌದಾ? ಹಾ ಹಾ.
ಹಾ ರೀ ಮೇಡಮ್, ಹಾ ರೀ.
ಬಿ ಅವ್ರಿಗೆ ಇವತ್ತು ಭೇಟಿ ಆಗ್ಲಿಕ್ಕೆ ಹೇಳಿದೀನಿ ಮೇಡಮ್. ಹಾ, ನಿಮ್ ತಾಲೂಕಾ ಬಿ ಅವ್ರಿಗೆ ನೀವೆಲ್ಲ ಹೋಗಿ ಭೇಟಿ ಆಗ್ರಿ ಅಂತ ಹೇಳಿದೀನಿ.
ಹ್ಞೂನ್ರಿ, ಹ್ಞೂನ್ರಿ ಮೇಡಮ್. ಹಾ.
ಹಾ, ಇವತ್ತು ಹೆಣ್ಮಕ್ಳು, ಇವತ್ತು ನಾವು ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಸುನೀತಾ ವಿಲಿಯಮ್ಸ್, ಕಲ್ಪನಾ ಚಾವ್ಲಾ ಅವರನ್ನ ಆದರ್ಶವಾಗಿ ಇಟ್ಕೊಂಡು ನಮ್ಮ ಹೆಣ್ಮಕ್ಳು ಬೆಳಿಬೇಕನ್ನೋದು ನಮ್ಮ ಆಸೆ.
ಹಾ ರೀ ಮೇಡಮ್.
ಹಾ, ನಿಮಗ್ ಗೊತ್ತು, ರಾಜ್ಯದ ರಾಷ್ಟ್ರದ ಏಕೈಕ ಶಿಕ್ಷಕರ ಸಂಘಟನೆ.
ಹಾ ಹಾ
ಹಾ, ಈಗ ನಾವು ಕೂಡ ಸಾಕಷ್ಟು ಸಮಸ್ಯೆಗಳನ್ನ, ಕಷ್ಟಗಳನ್ನ ಎದುರಿಸಿನ ನಾವು ನಮ್ಮ ಒಂದು ಸಂಘಟನೆಯನ್ನ ರಾಷ್ಟ್ರ ಮಟ್ಟದಲ್ಲಿ ಬೆಳೆಸಿದೀವಿ ಮೇಡಮ್.
ಹಾ ಹಾ ರೀ ಮೇಡಮ್.
ಹಾ, ನಿಮ್ಮ ತರ ನೊಂದಿರುವಂತ ಹೆಣ್ಮಕ್ಳು ಸಾಕಷ್ಟು ನಮ್ಮ ಸಂಘದಲ್ಲಿದ್ದಾರೆ ಇವತ್ತು.
ಹಾ ರೀ
ಹಾ, ಅವ್ರಿಗೆಲ್ಲ ನಾವು ಧೈರ್ಯವನ್ನ ತುಂಬುವಂತ ಕೆಲಸ ಮಾಡಿದೀವಿ.
ಹಾ ಹಾ ರೀ.
ನಿಮಗಾಗಿ ಸಹಾಯವಾಣಿ ಕೂಡ ನಾವು ಪ್ರಾರಂಭ ಮಾಡಿದೀವಿ ಮೇಡಮ್. ಹಾ, ಆ, ಯಾಕಂದ್ರೆ ಸಮಸ್ಯೆಗಳು ಬಂದಾಗ ಅದಕ್ಕ ಕಾನೂನಿದೆ, ಹಾ, ಶಿಕ್ಷಣ ಇಲಾಖೆ ಇದೆ, ಕೋರ್ಟ್ ಇದೆ, ಹೌದಾ?
ಹಾ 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 ರೀ. ಹೌದು.
ಸಾಕಷ್ಟು ದಾರಿಗಳಿರತ್ತೆ ಅಲ್ಲಿ. ಒಂದು ಸಮಸ್ಯೆಗಳು ಬಂದಾಗ ಮೇಡಮ್ ಅದಕ್ಕ ಪರಿಹಾರ ಆಗುವಂತ ಅನೇಕ ದಾರಿಗಳು ಕೂಡ ಇರತ್ತೆ, ಹೌದಾ?
ಹಾ ಹಾ ರೀ, ಹೌದ್ರಿ.
ನೀ- ಈಗ ನಾವು ಆತ್ಮಹತ್ಯೆ ಮಾಡ್ಕೊಂಡ್ರೆ ನಮ್ಮನ್ನೇ ನಂಬ್ಕೊಂಡಿರೋಂಥವ್ರು ಒಂದ್ ಹದಿನೈದು ದಿವಸ, ಒಂದ್ ತಿಂಗಳ, ಒಂದ್ ವರ್ಷ ಅಳ್ತಾರೆ. ಆಮೇಲೆ ಎಲ್ರು ಎಲ್ರು ಏನ್ ಮಾಡ್ತಾರ, ತಮ್ಮ ಮುಂದಿನ ದಾರಿ ನೋಡ್ಕೊಳ್ತಾರೆ.
ಹಾ.
ಬಟ್ ನಾವ್ ಸತ್ತ ಸಾ ಏನು ಸತ್ ಮೇಲೆ ನಾವೇನು ಸಾಧನೆ ಮಾಡಕ್ಕಾಗಲ್ಲ.
ಹೌದು.
ನಿಮ್ಮ ಜೊತೆಗೆ ನಮ್ಮ ಸಂಘಟನೆ ಇದೆ, ನಾವಿದೀವಿ. ಧೈರ್ಯ ತಗೋರಿ, ಧೈರ್ಯ ತಗೋರಿ ಮೇಡಮ್.
ಹಾ ರೀ.
ಹಾ, ನಾನು ಹು- ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರ ಜೊತೆನೂ ಮಾತಾಡಿದೀನಿ, ಹುಕ್ಕೇರಿ ತಾಲೂಕು ಅಧ್ಯಕ್ಷರ ಜೊತೆನೂ ಮಾತಾಡಿದೀನಿ.
ಹಾ ರೀ. ಹಾ ಹಾ ರೀ.
ಹಾ, ನಿಮ್ಮ ಜೊತೆಗೆ ನಾವಿದೀವಿ.
ಹಾ ಹಾ ರೀ.
ಸಸ್ಪೆಂಡ್ ಅಂದ್ರೆ ನೌಕರಿನ ತೆಗ್ದಂಗಲ್ಲ ಮೇಡಮ್. ಹಾ, ಒಂದೇನೋ ಸಣ್ಣ ಪುಟ್ಟ ತಪ್ಪಾಗಿರ್ತಾವ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ತಾವ, ಏನೋ ಒಂದ್ ಆಗಿರ್ತಾವ, ಅದಕ್ಕೆ ಪರಿಹಾರಗಳು ಕೂಡ ಇರ್ತೈತಿ ಮೇಡಮ್.
ಹಾ ಹಾ ರೀ. ಹಾ
ಹಾ, ಇಷ್ಟ್ ಸರಿ ಆಗ್ತಿದಿ, ದಯವಿಟ್ಟು ಧೈರ್ಯ ತಗೋರಿ.
ಹಾ ಹಾ ರೀ.
ಹಾ, ಅದನ್ನ ಇನ್ನೊಮ್ಮೆ ಯೋಚನೆ ಅಂತ ಯೋಚನೆ ಮಾಡ್ಬೇಡ್ರಿ.
ಹಾ ಹಾ
ಹಾ, ಇವತ್ ನಿಮ್ ಬಿ ಅವ್ರಿಗೆ ನಾನು ಹುಕ್ಕೇರಿ ತಾಲೂಕು ಅಧ್ಯಕ್ಷರಿಗೆ ಫೋನ್ ಮಾಡೀನಿ ಬೆಳಿಗ್ಗೆ ಕೂಡ, ಹೋಗಿ ಮೇಡಮ್ ಭೇಟಿಯಾಗ್ರಿ ಬಿ ಅವ್ರಿಗೆ, ಏನ್ ಸಮಸ್ಯೆ ಆಗೈತಿ ಅದನ್ನ ಸರಿಪಡಿಸುವಂತ ಪ್ರಯತ್ನವನ್ನ ಮಾಡ್ರಿ ಅಂತ ಹೇಳಿನಿ.
ಹ್ಞೂ ಹ್ಞೂ ಹಾ ರೀ.
ನಾನು ಕೂಡ ಅವ್ರ ಜೊತೆ ಮಾತಾಡ್ತೀನಿ ಇವತ್ತು. ಹಾ, ಅದ ಎಷ್ಟು ವರ್ಷ ಸರ್ವಿಸ್ ಇದೆ ಮೇಡಮ್ ಇನ್ನು ನಿಮ್ದು?
ನಂದು ಐದೂವರೆ ವರ್ಷ ಇದೆ ಮೇಡಮ್.
ಇನ್ನೂ ಸರ್ವಿಸ್ ಇದೆ ಮೇಡಮ್. ಹಾ, ಅದಕ್ಕ ಮತ್ತೆ ನಿಮ್ ಒಳ್ಳೆ ಶಿಕ್ಷಕಿಯರು ಕೂಡ ಅಂತ ನಾನ್ ಕೇಳಿದೆ ನೀವು.
ಹ್ಞೂ ಹ್ಞೂ ರೀ ಮೇಡಮ್.
ಹಾ, ಅದಕ್ಕ ಏನ ಸಮಸ್ಯೆ ಇದ್ರು ನಿಮ್ ಜೊತೆಗ್ ನಾವಿದ್ದೀವಿ.
ಹ್ಞೂ ರೀ. ಹ್ಞೂ ರೀ ಮೇಡಮ್.